ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಶ್ರೀ ವಾಸವಿ ನಗರೇಶ್ವರ ವೃತ್ತಾಂತವೆಂಬ ಇಪ್ಪತ್ತ ಎಂಟನೆಯ ಅಧ್ಯಾಯದಲ್ಲಿ ಆ ದಿನ ಶುಕ್ರವಾರ ಶ್ರೀ ವಾಸವಿ ಕನ್ನಿಕಾದೇವಿ ಜಯಂತಿಯ ಶುಭ ಸಮಾರಂಭ. ಶ್ರೀಪಾದರು ಗೋಶಾಲೆ ಪ್ರವೇಶಿಸಿ ಧ್ಯಾನಸ್ಥರಾದರು. ಶ್ರೀಚರಣರ ಶರೀರ ಪ್ರಕಾಶಮಾನವಾಗಿ ಕೊನೆಗೆ ಸೂರ್ಯಮಂಡಲದಲ್ಲಿ ಸೇರಿಹೋಯಿತು. ಸೂರ್ಯಬಿಂಬದಿಂದ ದಿವ್ಯ ತೇಜೋಮಯ ಬಾಲಕನೊಬ್ಬ ಇಳಿದು ಬಂದನು. ಮತ್ತೊಮ್ಮೆ ದಿವ್ಯ ಸ್ತ್ರೀ ಶಿಶುವೊಂದು ಭೂಮಿಯ ಕಡೆಗೆ ಬಂದಿತು. ಎಲ್ಲವೂ ಅಯೋಮಯವಾಗಿರುವಾಗಲೇ ಶ್ರೀಪಾದರು ಇದು ನನ್ನ ಅನಘ ಲಕ್ಷ್ಮಿ ಮತ್ತು ಅನಘನ ಸ್ವರೂಪವೆಂದು ಹೇಳಿದರು. ತ್ರಿಮೂರ್ತಿಗಳಿಗೂ ಮತ್ತು ಅವರ ಜೊತೆ ಇರುವ ಶಕ್ತಿಗಳಿಗೂ ಮೂಲವಾದ ಸ್ವರೂಪ ಇದು ಎಂದು ಹೇಳುತ್ತಾ ಆ ಸ್ವರೂಪಕ್ಕೂ ಪದ್ಮಾವತಿ ವೆಂಕಟೇಶ್ವರ ಸ್ವರೂಪಕ್ಕೂ ಇರುವ ಸಾಮ್ಯತೆಯನ್ನು ತೋರಿಸಿದರು. ಶ್ರೋತೃಗಳಿಗೆ ಇಂದಿನ ಶ್ರೀಪಾದರ ದಿವ್ಯೋಪದೇಶ ಶರಣಾಗತ ರಕ್ಷಣೆ ಎಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ನಾವು ಅಂದರೆ ಶಂಕರ ಭಟ್ಟ ಮತ್ತು ಶ್ರೀ ಧರ್ಮಗುಪ್ತ ಕುರಂಗಡ್ಡೆ ತಲುಪಿ ಶ್ರೀಗಳ ದರ್ಶನಾನಂತರ ಅವರ ಆಜ್ಞೆಯಂತೆ ಸನ್ನಿಧಾನದಲ್ಲಿ ಕುಳಿತುಕೊಂಡೆವು. ಶ್ರೀಪಾದರು ಹೀಗೆ ನುಡಿದರು: ಮಕ್ಕಳೇ, ನಿನ್ನೆ ನಡೆದ ಶ್ರೀ ವಾಸವಿ ಜಯಂತಿ ಉತ್ಸವ ಕಂಡು ಧನ್ಯರಾಗಿರುವಿರಿ. ನನಗೆ ದೇಶ ಕಾಲಗಳು ಕೈ ಚೆಂಡಿನಂತೆ ಎಲ್ಲೋ ನಡೆಯಬೇಕಾದ್ದು ಅಥವಾ ನಡೆಯುತ್ತಿರುವ ಇಲ್ಲವೇ ನಡೆಯಬೇಕಾದ ಕಾರ್ಯಕಲಾಪಗಳನ್ನು ಭೂತ ಅಥವಾ ವರ್ತಮಾನ ಇಲ್ಲ ಭವಿಷ್ಯತ್ ಕಾಲಕ್ಕೆ ಬದಲಾಯಿಸಬಲ್ಲೆನು. ನಿಮಗೆ ಮುಗಿಯದಂತಹ ದೇಶ ಕಾಲ ಪ್ರಯಾಣವನ್ನು ಕಲ್ಪಿಸಬಲ್ಲೆನು. ನಿಮ್ಮ ಚೈತನ್ಯ ಸ್ಥಾಯಿಗೆ ಅನುಗುಣವಾಗಿ ನಾನು ಕಾಣಿಸುತ್ತಿರುವೆನು. ಸರ್ವಧರ್ಮ ಅಂತರ್ಯಾಮಿ ರೂಪಿಯಾದ ನನ್ನನ್ನು ನಂಬಿಕೊಂಡರೆ, ನನ್ನ ಆದೇಶದಂತೆ ನೀವು ನಡೆದುಕೊಂಡರೆ ನಿಮ್ಮ ಎಲ್ಲ ಭಾರವನ್ನು ನಾನು ಹೊತ್ತು ನಿಮ್ಮ ಗುರಿ ತಲುಪಿಸಬಲ್ಲೆನು. ಒಂದು ನುಡಿಯಿಂದಲೇನೆ ಪ್ರಕೃತಿಯನ್ನು ನಿಯಂತ್ರಿಸು ನಿಯಂತ್ರಿಸುತ್ತಿರುವುದರಿಂದ ನಾನು ಸರಸ್ವತಿ ನಾಮದೊಳು ಪ್ರಸಿದ್ಧನಾಗುವೆನು. ಕಲಿಯುಗದ ಮಾನವರು ಹಿರಣ್ಯಕಶ್ಯಪನಂತವರು. ಅವರ ಸಮಸ್ಯೆ, ಭಾವ, ಆಲೋಚನೆ ಮತ್ತು ವಿಧಾನಗಳು ಅರ್ಥವಾಗದಂತಹವು.
ಅವರು ಪ್ರಕೃತಿ ಶಾಸ್ತ್ರದಲ್ಲಿ ಎಷ್ಟೋ ನೈಪುಣ್ಯ ಗಳಿಸಿ ಹಿರಣ್ಯ ಕಶ್ಯಪನಂತೆ ವರವನ್ನು ಪ್ರಕೃತಿ ಮಾತೆಯಿಂದ ಪಡೆಯುವರು. ಆದ್ದರಿಂದಲೇ ಇಚ್ಛೆ ಪೂರೈಸಲು, ಪ್ರಹ್ಲಾದನಂತಹ ಭಕ್ತನನ್ನು ರಕ್ಷಿಸಲು ನಾನು ಈ ಕಲಿಯುಗದಲ್ಲಿ ನರಸಿಂಹಾವತಾರಿ ಆಗಬೇಕು. ನರಸಿಂಹ ಸರಸ್ವತಿ ಎಂಬ ದಿವ್ಯಾವತಾರವನ್ನು ಇಗೋ ಗಂಧರ್ವಪುರದಲ್ಲಿ ತಾಳಿ ಬರುವೆನು. ಅನಂತರ ಶ್ರೀಪಾದರು ಧ್ಯಾನಸ್ಥರಾದರು. ನಮ್ಮನ್ನು ಧ್ಯಾನದಲ್ಲಿರಲು ಆದೇಶಿಸಿದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ಇಪ್ಪತ್ತೊಂಬತ್ತನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.